ಅವರೇ ಕರೆಸ್ತಾರೆ.
ನೋಡ್ರಿ ಸರ, ದಯವಿಟ್ಟು ಪೊಲೀಸ್ ಅಧಿಕಾರಿಗಳು ನಾವು ವಿನಂತಿ ಮಾಡ್ಕೊಂತೀವಿ. ಇಡೀ ಕರ್ನಾಟಕ ರಾಜ್ಯದ ಅಭಿಮಾನಿಗಳಿಗೆ ಮನಸ್ಸಿಗೆ ಬಹಳ ನೋವಾಗೋ ರೀತಿಯೊಳಗೆ ಕುಮಾರ್ ಅವರು ಮಾತಾಡ್ಯಾರ. ನಮ್ಮ ಬೇಡಿಕೆಯನ್ನ ಅವ್ರು ಬಂದು ಏನು ಇವತ್ತು ಶಿವರಾಜ್ ಕುಮಾರ್ ಬಗ್ಗೆ, ರಾಜ್ಕುಮಾರ್ ಕುಟುಂಬ ಬಗ್ಗೆ ಅವಹೇಳನಕಾರಿ ಮಾತಾಡಿ ಅವ್ರ ಮನಸ್ಸಿಗೆ ನೋವಾಗೋ ಮಾಡಿದ್ದ ಇಡೀ ಕರ್ನಾಟಕದ ಇಡೀ ಅಭಿಮಾನಿಗಳಿಗೆ ನೋವಾಗೋ ರೀತಿಯೊಳಗೆ ಮಾತಾಡ್ಯಾರ. ನೀವು ಪೊಲೀಸ್ ಅಧಿಕಾರಿಗಳು ಇದಕ್ಕೆ ಸಹಕಾರ ಕೊಟ್ಟ ಇದು ನೀವು ಸ್ವಯಂ ರೀತಿಯಿಂದ ಇದು ಇಲ್ಲಿಗೆ ನೀವು ಕರೆಕ್ಟ್ ಆಗಿ ಮುಗಿಸಿದ್ರೆ ಚೆನ್ನಾಗಿರ್ತೈತೆ. ನೀವೆಲ್ಲರ ಅಭಿಮಾನಿಗಳ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ಯಾರು ಕೇಳೋಂಗಿಲ್ಲ. ದಯವಿಟ್ಟು ಶಾಂತ ರೀತಿಯಿಂದ ನೀವು ಇವತ್ತೇ ಅಭಿಮಾನಿಗಳಿಗೆ ಕೈ ಹತ್ತಲಾರ್ದ ಅವ್ರಿಗೆ ನಾವು ಒತ್ತಾಯ ಮಾಡಾರ್ದ ಆರಾಮಾಗಿ ನೀವು ಅವ್ರು ಕರ್ಕೊಂಡ್ಬಂದು ಮಾತಾಡ್ತೀರ ನಮ್ಮ ಇಲ್ಲಿ ಮುಖಂಡರು
ಅಷ್ಟೇ.
ಆರಾಮಾಗಿರ್ರಿ, ಅವ್ರು ಬರ್ಲಿ, ಕ್ಷಮೆ ಕೇಳಿ ನಾವು ಇಲ್ಲಿಂದ ತೆರಳ್ತೀವಿ.
ಕಾನೂನು ಪ್ರಕಾರವಾಗಿ ಮನೆ ಹತ್ರ ಬರೋ ಅವಕಾಶ ಇಲ್ಲ. ನಿಮ್ಗೆ ಏನ್ ಬೇಕು, ನಿಮ್ಗೆ ಏನ್ ಎಲ್ಲಿ ಕೇಳಬೇಕು, ರಿಕ್ವೆಸ್ಟ್ ಕೊಟ್ಬಿಟ್ಟು ಮಾಡ್ಬೇಕು. ಈ ರೀತಿ ಬಂದು ದೊಂಬಿ ದೊಂಬಿ ಮಾಡಂಗಿಲ್ಲ.
ಏನು ಮಾಡ್ತಾ ಇಲ್ಲ. ಅವ್ರು ಆಚೆ ಬಂದು ಸಾರಿ ಕೇಳ್ಬೇಕು ಸರ್.
ಹೇಳ್ತಾ ಇದೀವಿ, ಆಚೆ ಹೋಗ್ಬೇಕು, ಆಚೆ ಹೋಗ್ಬೇಕು ಹೇಳ್ತಾ ಇದೀವಿ.
ಒಂದ್ ನಿಮಿಷ.
ನಾವು ಡೈರೆಕ್ಷನ್ಸ್ ಕೊಡ್ತಾ ಇದೀವಿ, ಆಚೆ ಹೋಗ್ಬೇಕು.
ಮಾನ್ಯ
ಆಚೆ ಹೋಗಿ ನೀವೇನೇನ್ ಮಾಡಿ
ಮಾನ್ಯ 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 ಎ ಸಿ ಪಿ ಸಾಹೇಬ್ರು ನಿಮ್ಮ ಡಿವೈಸ್ ಇರ್ಬೋದು, ನಾವು ಅಭಿಮಾನಿಗಳಿದೇವಲ್ಲ, ಇಡೀ ಕನ್ನಡನ ರಕ್ಷಣೆ ಮಾಡ್ತಕ್ಕಂಥವ್ರು ನಾವು. ಯಾರು ದೊಂಬಿ ಮಾಡ್ತಕ್ಕಂಥದ್ದಾಗ್ಲಿ ಅಂತ ಯಾವ್ದು ಕಾರ್ಯಕ್ರಮ
ನೀವು ಹೋಗಿ ಹೊರಗಡೆ ಮಾಡಿ.
ಸರ್, ಅವ್ರು ಬಂದು ಸಾರಿ ಕೇಳಿ
ಇಲ್ಲ. ಅವ್ರು ಬಂದ್ ಮಾತಾಡ್ಲಿ, ಅವ್ರು ಬಂದ್ ಮಾತಾಡ್ಲಿಲ್ಲ ನಮ್ಗೆ.
ಸರ್. ಅವ್ರು ಬಂದು ಸಾರಿ ಕೇಳಿ ಸರ್, ಅಷ್ಟೇ.
ಸರ್, ನಾವು ನಿಮ್ ಸಹಕಾರ ಕೊಡಿ,
ಕ್ಷಮೆ ಕೇಳ್ಕೊಂಡು ನಾವೇ ಹೋಗ್ತೀವಿ.
ನಾವು ಕರೆಸ್ತಾರ, ನೀವು ಸರ್ ಕರೆಸ್ತೀವಿ ಅಂದ್ರೆ ನಾವು ಬರಲ್ಲ.
ಅಭಿಮಾನಿಗಳು ಅವರೇ ಹೋಗ್ತಾರೆ, ಮಾತಾಡ್ತೀವಿ ನಾವು, ಹೋಗ್ತೀವಿ. ಅವ್ರ ರಿಯಾಕ್ಷನ್ ಬರೋದು ಬೇಡ.
ಯಾರ ವಿರುದ್ಧ ಪ್ರೊಟೆಕ್ಷನ್ ಮಾಡೋದು ಫ್ರೀಡಮ್ ಪಾರ್ಕ್ ಪಬ್ಲಿಕ್ಗೆ ಅಬ್ಸ್ಟ್ರಕ್ಷನ್ ಆಗೋದು ಇನ್ನೊಂದು ಆಗೋದು ಅಲ್ಲೆಲ್ಲ ಬೇಡ ಅಂತೇಳಿ ಹೈಕೋರ್ಟ್ ಅದು ಆರ್ಡರ್ ಮಾಡಿತ್ತು. ನಿಮ್ದೇನು ಶಾಂತಿಪೂರ್ವಕವಾಗಿ ನೀವು ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ ಫ್ರೀಡಮ್ ಪಾರ್ಕ್ನಲ್ಲಿ ಎಷ್ಟು ಬೇಕಾದ್ರೆ ಅಷ್ಟಿಲ್ಲಿ ಮಾಡಿ. ಇಲ್ಲಿ ಯಾರಾದರೂ ಬಂದು ನೀವು ಹೇಳ್ತೀರಂದ್ರೆ ನಾಲ್ಕೈದು ಜನ ಬಂದು ಏನೋ ಮಾತಾಡ್ಕೊಂಡು ಹೋಗ್ತೀರಂದ್ರೆ ನಾವು ನಿಮಗೆ ಅದು ಕಾನೂನು ಮಾಡ್ತೀವಿ. ಬಟ್ ಈ ರೀತಿ ಎಲ್ಲರೂ ಬಂದು ಇದು ಮಾಡಿದ್ರೆ ಅದಕ್ಕೆ ನಾವು ಇಲ್ಲ ಇಲ್ಲ ನಾನು ಹೇಳ್ತಾ ಇದ್ದೀನಿ ನೋಡಿ ಸರ್, ನಾನು ಕಾನೂನಾತ್ಮಕವಾಗಿ ಹೇಳ್ತಾ ಇದ್ದೀನಿ.
ಸರ್, ಎಲ್ಲಾರು ಯಾರು ವಾಲಂಟಿಯರ್ ಆಗಿ ಬಂದಿರೋದು ಪೋಸ್ಟ್ ನೋಡ್ಬಿಟ್ಟು. ಹಾ,
ಈ ತರ ಬಂದಿದ್ರೆ ಎಲ್ಲರ ಮೇಲೆ ಮತ್ತೆ ಕೇಸ್ ಮಾಡ್ಬೇಕಾಗುತ್ತೆ.
ಆಯ್ತು ಸರ್, ಅದೇನಾರು ಆಗ್ಲಿ, ತೊಂದ್ರೆ ಇಲ್ಲ. ಐದಾರು ಜನ ಮಾಡಿ.
ನೀವು ಐದು ಜನ
ಆಯ್ತು ಆಯ್ತು.
ನೀವು ಮಾತಾಡ್ತೀನಿ
ಹಾ,
ಕೇಳ್ರಿ ಫಸ್ಟ್.
ಆಯ್ತು ಆಯ್ತು.
ಯಾಕ್ರಿ, ನಾನು ಏನಾರ ಹೇಳಿದ್ದೀನಿ ನಿಮಗೆ?
ಹಾ, ಇರಿ ಇರಿ, ಆಯ್ತು ಬಿಡಿ.
ನಾನು ಏನಿದೆ ಪ್ರಾವಿಷನ್ ಹೇಳಿದ್ದೀನಿ ನಿಮಗೆ,
ಏ ಸಮಾಧಾನ ಇರಪ್ಪ, ಮಾತಾಡ್ತಾರೆ.
ಆಯ್ತು, ಸರಿ ಸರ್,
ನಿಮಗೆ ಮಾತಾಡ್ತೀನಿ ಅಂತ ಹೇಳಿದ್ದೀನಿ.
ಹಾ, ಅಷ್ಟೇ ಅಷ್ಟೇ.
ಜವಾಬ್ದಾರಿ ಅಂತ
ಅಷ್ಟೇ ಸಾಕು, ಅಷ್ಟೇ ಸಾಕು.
ಸಮಯ ಕಳ್ಸಿ.
ಇಲ್ಲ ಅವರೇ ಮಾತಾಡ್ತಾರಂತೆ ವಿಶ್ವ.
ಆಫೀಸ್ ಇದ್ರೆ ಒಂಥರ
ಏಯ್, ಮಾತಾಡ್ತಾ ವಿಶ್ವ ಮಾತು ಕಮ್ಮಿ ಮಾಡು. ಯಾರು ಒಳಗಡೆ ಹೋಗ್ತಾರೆ?
ಅನ್ನೆಸೆಸರಿ.
ಹುಲಿ ಅಂತ ಬಂಗಾರಪ್ಪಂಗೆ, ಇಲಿ ಅಂತ ಹುಲಿ ಮಗ ಹುಟ್ಟಿದ ಕುಮಾರನಿಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ಗೆ, ಕರ್ನಾಟಕ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ಗೆ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ಗೆ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್.